Hi friends, welcome back to Moli's Kitchen Yum Yum. ಇವತ್ತು ನಾವು ಮೆಣಸಿನ್ಕಾಯಿ ಬಜ್ಜಿ, ಒಳ್ಳೆ ಚೆನ್ನಾಗಿರೋ ಬಜ್ಜಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಮನೇಲೇ ನಾವು ಮಾಡ್ಕೊಂಡು ತಿನ್ನೋದು ತಿಂದರೆ ಹೇಗಿರುತ್ತೆ, ಆಚೆ ತಿನ್ನೋಕ್ಕಿಂತ ಒಳ್ಳೆ ಎಣ್ಣೆಯಲ್ಲಿ ನಾವೇ ಮನೇಲಿ ಮಾಡ್ಕೋಬೋದು ರುಚಿಯಾಗಿ. ಸಂಜೆ ಟೈಮು ಚಳಿಯಲ್ಲಿ, ಮಳೆಯಲ್ಲಿ, ಮಳೆ ಇದ್ದಾಗ ಇದನ್ನು ಮಾಡ್ಕೊಂಡು ತಿಂದರೆ ಭಾಳ ರುಚಿಯಾಗಿರುತ್ತೆ. ಇದನ್ನು ಈಸಿಯಾಗಿ ನಾವು ಮನೇಲೇ ಮಾಡ್ಕೋಬೋದು. ಒಳ್ಳೆ ಟೇಸ್ಟಿಯಾಗಿರುವಂಥ ಸೋಡಾ ಪುಡಿ ಹಾಕ್ದಂಗೆ ಹಾಗೆ ನಾವು ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಬಟ್ಲು ಇದನ್ನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಆ ಕಡಲೆ ಹಿಟ್ಟನ್ನು ಸ್ವಲ್ಪ ನಾವು ಸ್ವಲ್ಪ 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 ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ತಿರುಗ್ಕೋತಾ ಇರಬೇಕು. ಒಂದು ವಿಸ್ಕ್ ಅಥವಾ ಸ್ಪೂನಲ್ಲಿ ಚೆನ್ನಾಗಿ ತಿರುಗ್ಕೊಳ್ಳಿ. ಇದನ್ನು ಅದು ಫುಲ್ಲು ಆ ಹಿಟ್ಟನ್ನು ಹಾಗೆ ಕಲಸೋಕ್ಕಿಂತ ಈ ರೀತಿಯಾಗಿ ಕಲಸ್ಕೊತಾ ಇದ್ದರೆ ಏನಾಗುತ್ತೆ ಅಂತಂದರೆ ಅದರಲ್ಲಿ ಏರ್ ಬಬಲ್ಸ್ ಬಂದ್ಬಿಟ್ಟು ಒಂಥರ ಬ್ಯಾಟರ್ ತುಂಬ ಒಂಥರ ಸ್ಮೂತಾಗಿ ಬರುತ್ತೆ. ಚೆನ್ನಾಗಿ ಅದು ಕೋಟಿಂಗ್ ಚೆನ್ನಾಗಾಗುತ್ತೆ, ಮೆಣಸಿನ್ಕಾಯಿ ಮೇಲೆ ಕೋಟಿಂಗ್ ಚೆನ್ನಾಗಾಗುತ್ತೆ. ಅದರಿಂದ ಈ ರೀತಿಯಾಗಿ ನಿಧಾನಕ್ಕೆ ಚೆನ್ನಾಗಿ ಅದನ್ನು ತಿರುಗ್ಕೊಂಡು ಇದನ್ನು ಈ ರೀತಿಯಾಗಿ ಕಲಸಿಟ್ಕೊಳ್ಳಿ. ನಾವು ಆಚೆ ಎಲ್ಲ ತಿನ್ನೋದು ಅಂತಂದರೆ ಅಲ್ಲಿ ಸೋಡಾ ಪುಡಿ ಹಾಕಿರ್ತಾರೆ, ಎಣ್ಣೆ ಯಾವ ಎಣ್ಣೆನೋ ಕರ್ದಿದ್ದ ಎಣ್ಣೆಯಲ್ಲೇ ಕರಿತಾ ಇರ್ತಾರೆ. ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ನಾವು ತುಂಬ ಚೆನ್ನಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ. ಇದನ್ನು ನಾವು ಇವಾಗ ಕಲಸ್ಬಿಟ್ಟು ಹಾಗೇ ನೋಡಿ, ಎಲ್ಲ ಏರ್ ಬಬಲ್ಸ್ ಬಂದಿದೆ. ಈ ರೀತಿಯಾಗಿ ಅದನ್ನು ಕಲಸ್ಬಿಟ್ಟು ಅದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ನಾವು ಒಂದು ದಪ್ಪ ಈರುಳ್ಳಿನ ಚಿಕ್ಕದಾಗಿ ತುಂಬ ಸಣ್ಣದಾಗಿ ನಾವು ಹೆಚ್ಕೋಬೇಕು. ಮತ್ತು ಒಂದು ಆಲೂಗೆಡ್ಡೆಯನ್ನು ಸಹ ನಾವು ಅದನ್ನು ತುರಿದಿರೋದು, ಇದು ಆಲೂಗೆಡ್ಡೆನ ತುರಿದ್ಬಿಟ್ಟು ಅದನ್ನು ನಾವು ಕ್ಲೀನಾಗಿ ತೊಳ್ಕೊಂಡು ಅದನ್ನು ಹಿಂಡ್ಕೊಂಡು ನಾವು ಅದನ್ನು ಒಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ, ಎಣ್ಣೆ ಹಾಕದಿದ್ರೂ ತೊಂದರೆ ಇಲ್ಲ, ಹಾಗೆ ಬೇಯಿಸ್ಕೊಳ್ಬೋದು. ಸ್ವಲ್ಪ ಬೇಕಾದ್ರೆ ಎಣ್ಣೆನೂ ಹಾಕ್ಕೋಬೋದು. ಇದಕ್ಕೆ ನಾನೇನು ಎಣ್ಣೆ ಹಾಕಿಲ್ಲ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅದನ್ನು ಬೇಯಿಸಬೇಕು, ಫ್ರೈ ಏನು ಬೇಡ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ದಪ್ಪ ಈರುಳ್ಳಿನ ತುಂಬ ಚಿಕ್ಕದಾಗಿ ಹೆಚ್ಕೊತೀನಿ, ಮತ್ತು ಒಂದು ಎರಡು ಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀವಿ. ಈಗ ಬಜ್ಜಿ ಮೆಣಸಿನ್ಕಾಯಿನ ನಾವು ಹೀಗೆ ಒಂದು ಸಿಗಿದ್ಕೋಬೇಕು ಚಾಕುನಲ್ಲಿ. ಆಮೇಲೆ ಅದರೊಳಗಡೆ ಇರುವಂಥ ಅದರದ ಬೀಜಗಳೆಲ್ಲ ಇರ್ತಾವಲ್ಲ, ಅದನ್ನೆಲ್ಲ ನೀಟಾಗಿ ತಗೊಂಬಿಟ್ರೆ ಆಮೇಲೆ ನಾವು ಅದಕ್ಕೆ ಸ್ಟಫಿಂಗ್ ಮಾಡಬೇಕು. ಈಗ ನಾವು ಇದನ್ನು ಮಾಡಿದ್ದೀವಲ್ವ, ಇದಕ್ಕೆ ಮತ್ತೆ ಆ ಈರುಳ್ಳಿನೂ ಹಾಕಿದ್ದೀನಿ, ಅದು ಮಿಸ್ ಆಗಿದೆ ವಿಡಿಯೋದಲ್ಲಿ. ಹೆಚ್ಚಿಟ್ಟಿರುವಂಥ ಈರುಳ್ಳಿನೂ ಅದಕ್ಕೆ ಹಾಕಿ ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನೆಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಗಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಇದನ್ನು ಆರ್ಲಿಕ್ಕೆ ಇಟ್ಬಿಟ್ರೆ ಅದು ಇದಕ್ಕೆ ಸ್ವಲ್ಪ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲೆನೂ ಹಾಕ್ಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಉಪ್ಪು ಇವಾಗ ಹಾಕ್ಕೊಂಡಿದ್ದೀವಿ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಮ್ಯಾಂಗೋ ಪೌಡ್ರ್ ಇರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಅದು ಸ್ವಲ್ಪ ಹುಳಿ ಹುಳಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಎಲ್ಲ ಈಗ ಆರಿದ ಮೇಲೆ ಏನು ಮಾಡಬೇಕು, ಈಗ ತೆಗೆದಿಟ್ಟಿರುವಂಥ ಬಜ್ಜಿ ಮೆಣಸಿನ್ಕಾಯಿ ಒಳಗಡೆ ಇದನ್ನೆಲ್ಲ ಫಿಲ್ ಮಾಡ್ಕೊಳ್ಳೋಣ. ಇದನ್ನು ಫಿಲ್ ಮಾಡಿಕೊಂಡು ಕ್ಲೀನಾಗಿ ಎಲ್ಲನೂ ನಾವು ಇದನ್ನು ಫಿಲ್ ಮಾಡಿ ಇಟ್ಕೋಬೇಕು. ಎಲ್ಲ ಇಟ್ಕೊಂಡಾದಮೇಲೆ ಎಣ್ಣೆ ಬಿಸಿ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಕೋಬೇಕು. ಇವಾಗ ನೋಡೋಣ, ಅದನ್ನು ಬ್ಯಾಟರ್ಗೆ ಅದನ್ನು ಮುಳುಗಿಸ್ಬಿಟ್ಟು ಹಾಕ್ಕೋಬೇಕು. ಇವಾಗ ಇದು ಈ ಫಸ್ಟ್ ಇವಾಗ ಇದನ್ನೆಲ್ಲ ನಾನು ಒಂದೇ ಸರಿ ತುಂಬಿಟ್ಕೊಂಡು ಆಮೇಲೆ ನಾವು ಎಣ್ಣೆಗೆ ಒಂದೇ ಸರಿ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ಅಡುಗೆಯನ್ನು ಇಷ್ಟಪಡುವಂಥ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನಾವು ಆರೋಗ್ಯಕರವಾಗಿ ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಎಲ್ಲ ನಮಗೆ ಇಷ್ಟಪಟ್ಟು ಗರಿ ಗರಿಯಾದ ಬಜ್ಜಿನ ನಾವು ಆಚೆ ಹೋಗಿ ತಿನ್ನೋಕ್ಕಿಂತ ಆರೋಗ್ಯಕರವಾದ ಒಂದು ಹೆಲ್ದಿಯಾಗಿ ನಾವು ಮನೇಲೇ ಬಜ್ಜಿ ಮಾಡಿಕೊಂಡು ತಿನ್ಬೋದು. ನೋಡಿ, ಇವಾಗ ಆ ಬ್ಯಾಟರಲ್ಲಿ ನಾನು ಆ ಎಲ್ಲ ಸ್ಟಫನ್ನು ತುಂಬಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಇದೇ ಬ್ಯಾಟರಲ್ಲಿ ಅದ್ದುಬಿಟ್ಟು ಅದನ್ನು ನಾವು ಎಣ್ಣೆ ಬಿಸಿ ಆದ ತಕ್ಷಣ ಎಣ್ಣೆಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅದು, ಒಳ್ಳೆ ಗಟ್ಟಿಯಾಗಿ ಗುಂಡಕ್ಕೆ ನೋಡಿ ಹೇಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಈಗ ಒಂದು ಸ್ವಲ್ಪ ಎಣ್ಣೆಲಿ ಹಾಕಿದ ಮೇಲೆ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಅದು ಬೇಯೋ ತನಕ ಹಾಗೆ ಬಿಡಬೇಕು. ಹಾಕಿದ ತಕ್ಷಣ ಸೌಟು ಹಾಕಿ ಕಲ್ಸೋಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ ಬಜ್ಜಿನ. ನೋಡಿ ಎಷ್ಟು ಚೆನ್ನಾಗಿ ಈ ಹಿಟ್ಟೆಲ್ಲ ಅದಕ್ಕೆ ಚೆನ್ನಾಗಿ ಅಂಟ್ಕೊಂಡಿದೆ. ಮತ್ತು ಅದರೊಳಗಡೆ ಇದನ್ನು ತುಂಬಿದ್ದೀವಲ್ವ, ಅದು ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಮತ್ತು ನಾವು ಚಟ್ನಿ ಅಥವಾ ಸಾಸ್ ಹಾಕ್ಕೊಂಡು ತಿನ್ನೋಕೆ ಭಾಳ ರುಚಿಯಾಗಿರುತ್ತೆ. ಒಂದು ಸರಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮ್ನಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಬಾಯ್ ಫ್ರೆಂಡ್ಸ್, ಮುಂದೆ ನೋಡೋಣ.